ಶುಭೋದಯ ತಮಗೆಲ್ಲರಿಗೂ, ಮತ್ತೊಮ್ಮೆ ನನ್ನ ಚಾನಲ್ಗೆ ತಮಗೆಲ್ಲರಿಗೂ ಸ್ವಾಗತ. ಬೆಳ್ಳಂಬೆಳಗ್ಗೆ ಎದ್ದು ಬಂದೇನ್ರಿ ಜಲ್ದಿ ನೀರು ಹೊಡಿಬೇಕಂತೇಳಿ. ಸೊ ಎಲ್ಲರಿಗೂ ಪಟ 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 ಅಂತ ನೀರು ಹೊಡಿಬೇಕು ಅಂದ್ರೆ ಕಾಲಮ್ಸ್ಗೆಲ್ಲ ಹೊಡಿಬೇಕು ನೀರು. ಬರ್ರಿ ಇವಾಗ ಪಟ್ಟತ್ ನೀರು ಹೊಡಿನಂತ. ಆಮೇಲೆ ಇಂಜಿನಿಯರ್ ಬರ್ತಾರಂತಂದ್ರೆ ಸೈಡಿಗೆಲ್ಲ ಲೈನ್ ಔಟ್ ಹಾಕ್ಕೊಡ್ತೇನೆ ಅಂತ ಹೇಳ್ಯಾರ. ಥರ ತೆಗಿಬೇಕು ಸೈಡಿಗೆಲ್ಲ ತೆಗೆದು ಆ ಪ್ಲಿಂತ್ ಲೆವೆಲಿಗೆ ಆಗ್ಬೇಕಲ್ಲ. ಸೊ ಬಡ ಬಡ ಆ ಲೈನ್ ಔಟ್ ಕೊಡ್ತಾರಂತ. ಸೊ ಅದು ಕೊಟ್ಟ ಮೇಲೆ ಸ್ಟಾರ್ಟ್ ಮಾಡೋಣ.
ಓಕೆ, ಇವಾಗ ಬೆಳಗ್ಗೆ ಬಂದ ತಕ್ಷಣ 8 ಗಂಟೆ ಅನ್ನೊತ್ಲಿ ಎಲ್ಲನೂ ನೀರು ಹೊಡೆದು ಆಯ್ತು. ನಿನ್ನೆ ಸ್ವಲ್ಪ ಲೇಟ್ ಆಯ್ತು, ಯಾಕಪ್ಪ ಅಂದ್ರೆ ಇವಕ್ಕೆ ತಟ್ಟು ಕಟ್ಟೋದಿತ್ತು. ಕಟ್ ಮಾಡಿ ಕಟ್ ಮಾಡಿ ಕಟ್ಟೋದು ತುಂಬ ಲೇಟ್ ಆಯ್ತು. 30-40 ಸೈಟಿಗೆ 12 ಕಾಲಮ್ ಇರ್ತಾವೆ. ನೀವು ನೋಡ್ಬೋದು, ಆ ಸೈಟಿಂದ 12 ಕಾಲಮ್ ಅದಾವು. ಅದು ಇದು 30-47 ಐತಿದ, ಅದಕ್ಕೆ 3 ಕಾಲಮ್ ಎಕ್ಸ್ಟ್ರಾ ಬಂದವು. ಅದು 1 ಫೀಟ್ ಕಡಿಮೆ ಐತಿ. ಸೊ ಯೂಶ್ವಲಿ 30-40 ಸೈಟಿಗೆ 12 ಕಾಲಮ್ ಬರ್ತವೆ, ಬಟ್ ಇದು 30-47 ಐತಿ, ಅದಕ್ಕೆ 3 ಕಾಲಮ್ ಎಕ್ಸ್ಟ್ರಾ ಬಂದವು. ಅದು ಇಂಜಿನಿಯರ್ ಅವ್ರು ಆ ಥರನ ಹಾಕಿದ್ರು, 15 ಕಾಲಮ್ ಬರುವಂಗೆ ಹಾಕಿದ್ರೆ. ಸೊ ಇದಕ್ಕೆ 30-47 ಐತಿದೆ, 15 ಕಾಲಮ್ ಬಂದವು. ಈ 15 ಕಾಲಮ್ 15 ಚೀಲ ಸಿಮೆಂಟ್ ಹೋಗ್ಬೇಕು. ಸೊ ನಮ್ದು 13ರಿಂದ 14 ಚೀಲ ಸಿಮೆಂಟ್ ಹೋಯ್ತು. ಅಂದ್ರೆ ಈ ಕಂಬಕ್ಕೆ ಒಂದೊಂದು ಕಂಬಕ್ಕೆ ಒಂದೊಂದು ಚೀಲ ಸಿಮೆಂಟ್. ಸೊ ಹೆಚ್ಚು ಕಮ್ಮಿ ಒಂದು 15, 14, 14 ಹೋಗ್ಯಾವ. ಒಂದೊಂದು ಸಣ್ಣ ಅದಾವು, ಒಂದೊಂದು ದೊಡ್ಡ ಅದಾವು. ಸೊ ಆ ಥರ ಸ್ವಲ್ಪ ಹೆಚ್ಚು ಕಮ್ಮಿ ಅದಾವು. ಸೊ ನೀವು ನೋಡಿ ಕರೆಕ್ಟ್ ಹಾಕ್ಸ್ಕೋರಿ, ಸೈಜ್ ಕರೆಕ್ಟ್ ಇರಲಿ. ನೋಡಿರಿ, ಅದು ದೊಡ್ಡದೈತಿ, ಇದು ಸಣ್ಣದೈತಿ. ಸೊ ಆ ಥರ ಹೆಚ್ಚು ಕಮ್ಮಿ ಮಾಡ್ತಾರೆ, ನೋಡ್ಕೊಂಡು ಕರೆಕ್ಟಾಗಿ ನೀವು ನಿಂತು ಹಾಕಿಸ್ರಿ. ಮತ್ತು ಇನ್ನೊಂದು ಇಂಪಾರ್ಟೆಂಟ್, ಥರ ಏನೈತೆ ನೋಡಿರಿ, ಮ್ಯಾನ್ಯುವಲಿ ಕಡಿಸ್ರಿ. ಈ ಥರ ನೀವು ಕಡ್ಸೋಕೆ ಹೋಗ್ಬಿಡ್ರಿ ಅಂದ್ರೆ ನಾವು JCB ಹಚ್ಚಿಬಿಟ್ರೆ ಅವ್ರು. JCB ಹಚ್ಚೋದ್ರಿಂದ ನೋಡಿರಿ ಥರ ಎಷ್ಟು ದೊಡ್ಡ ದೊಡ್ಡ ಆಗ್ಬಿಟ್ಟವು. ಇದನ್ನು ಮುಚ್ಚಾಕ ಇವಾಗ ಸ್ವಲ್ಪ ಕಾಸ್ಟ್ ಜಾಸ್ತಿ ಆಗುತ್ತೆ. ನೋಡಿರಿ ಇಷ್ಟು ದೊಡ್ಡ ದೊಡ್ಡ ಅದಾವು. ಮ್ಯಾನ್ಯುವಲಿ ಕಡಿದ್ರೆ ಹೆಂಗೆ ಇರುತ್ತೆ ಥರ ಅನ್ನೋದು ನಿಮ್ಗೆ ತೋರಿಸ್ತೀನಿ ನೋಡಿರಿ.
ನೋಡಿರಿ, ಇದು ಮ್ಯಾನ್ಯುವಲಿ ಕಡ್ದಿದ್ದು ನೋಡ್ರಿ, ಎಷ್ಟು ಚಂದ ಕಡ್ದಾರ, ಕರೆಕ್ಟ್ ಚೌಕಾಗಿ. ಅದಕ್ಕೆ ಮ್ಯಾನ್ಯುವಲಿ ಕಡಿದ್ರೆ ಬೆಸ್ಟ್ ಇರುತ್ತೆ. ಒಂದು 2-3 ದಿನ ಹೋದ್ರೂ ಚಿಂತಿಲ್ಲ, ಮ್ಯಾನ್ಯುವಲಿ ಕಡಿಸ್ರಿ. ಅಂದ್ರೆ ಮನೆ ಇದ್ರಷ್ಟ ದೊಡ್ಡ ದೊಡ್ಡ ಕಾಂಪ್ಲೆಕ್ಸ್ ಅಥವಾ ತುಂಬ ಕಾಲಮ್ಸ್ ಇತ್ತಪ್ಪ ಅಂದ್ರೆ ಆಲ್ಮೋಸ್ಟ್ JCB ಹಚ್ಚಿ ಹಚ್ತಾರೆ. ಮನೆಗೆ 12 ಅಥವಾ 15 ಅಷ್ಟು ಕಾಲಮ್ ಬರ್ತವೆ, ಭಾಳ ಬರಲ್ಲ. ಸೊ ನೋಡ್ಬೋದು ನೀವು ಎಷ್ಟು ಚೌಕಾಗಿ ಕೊರ್ದಾರ. ಕೆಳಗೆ ಕಾಂಕ್ರೀಟ್ ಹಾಕ್ಯಾರ, ಬೆಡ್ ಒಂದು ಲೇಯರ್ ಬೆಡ್ ಬರುತ್ತೆ. ಇದಾದ ಮ್ಯಾಗ ಕಾಲಮ್ ಇಟ್ಟು ಆದ್ಮೇಲೆ ಪುಟ್ಟಿಂಗ್ ಹಾಕ್ತಾರೆ ಸಿಮೆಂಟ್. ಸೊ ನಮ್ದು ನೋಡ್ರಿ ಎಷ್ಟು ದೊಡ್ಡದು.
ನೋಡಿದ್ರಲ್ಲ, ಆ ಥರ ಇರುತ್ತೆ ಮ್ಯಾನ್ಯುವಲಿ ಕಡಿದ್ರೆ. ಇದು ನೋಡ್ರಿ, JCB ಹಚ್ಚೋದ್ರಿಂದ ನೋಡ್ರಿ, ಅದು ಕಚ್ಚಿ ಹೆಂಗೆ ಕುಂತೈತಿ. ಅದು ಹಿಂಗೆ ಪೂರಾ ಎಳ್ಕೋಬೇಕಲ್ಲ, ಸೊ ಸ್ವಲ್ಪ ಜಾಸ್ತಿ ಜಾಗ ತೊಗೊಳುತ್ತದ. ಆ ಥರ ಮಾಡಕ್ಕೆ ಹೋಗ್ಬೇಡ್ರಿ. ಮ್ಯಾನ್ಯುವಲಿ ಒಂದೆರಡು ದಿನ ಲೇಟ್ ಆದರೂ ಚಿಂತಿಲ್ಲ, ಮ್ಯಾನ್ಯುವಲಿನೇ ಕಡಿಸ್ರಿ. ಹಿಂಗೈತಿ ಇವಾಗ. ಸ್ವಲ್ಪ ಇವತ್ತು ಬಂದು ಇದಕ್ಕೆ ಮಾರ್ಕ್ ಕೊಡ್ತಾರಂತ, ಆಮೇಲೆ ಇಂಜಿನಿಯರ್ ಬರ್ತಾರಂತ, ಇದಕ್ಕೆ ಮಾರ್ಕ್ ಕೊಡ್ತಾರೆ. ಆ್ಯಂಡ್ ಅಲ್ಲೊಂದು ಟ್ಯಾಂಕಿ ಬರ್ಬೇಕು, ನಮ್ದು ನೀರಿನ ಟ್ಯಾಂಕಿ ಬೇಕಲ್ಲ, ಸೊ ಅದಕ್ಕೊಂದು ಇಲ್ಲೊಂದು ಮಾರ್ಕ್ ಕೊಡ್ತಾರಂತ. ಅದಾದಮೇಲೆ ಲೇಬರ್ ಹಚ್ಚಿ ಇದನ್ನು ಕಡಿಸ್ಬೇಕು. ಹಿಂಗೈತೆ ನೋಡ್ರಿ ಇವಾಗ ಸದ್ಯಕ್ಕೆ. ಒಂದು ದಿನಕ್ಕೆ 3 ಸಲ ಪರ್ಫೆಕ್ಟ್, 4 ಸಲ ಹೊಡೆದ್ರು ಚಲೋ, ಬಟ್ ಜಾಸ್ತಿ ಹೊಡೆಯೋದು ಅವಶ್ಯಕತೆ ಇಲ್ಲ, 3 ಸಲ ಬೆಸ್ಟ್. ನಾನು ಮೂರು ಸಲ ಹೊಡಿತೀನಿ, 4 ಸಲ ಹೊಡಿತೀನಿ. ಸೊ ಅದು ನಿಮ್ಮ ಡಿಪೆಂಡ್ ನೋಡ್ರಿ. ಮತ್ತು ಈ ಥರ ಇದನ್ನೆಲ್ಲ ಮುಚ್ಚಾಕ ಮತ್ತು ಅಲ್ಲಿ ಆ ಥರ ಕಟ್ಟಬೇಕಂದ್ರೆ, ಅಲ್ಲಿ ತನಕ ಕಟ್ಬೇಕಂದ್ರೆ ಈ ಥರ ಕಟ್ಟಿ ಕಲ್ಲು ಅಥವಾ ಬಾರ್ಡರ್ಸ್ ಇಂಪಾರ್ಟೆಂಟ್ ಆಕವು. ಸೊ ಒಂದೊಂದು ಟ್ಯಾಕ್ಟ್ರಿಗೆ ಅಂದ್ರೆ ಒಂದು ಟ್ಯಾಕ್ಟರ್ ಈ ಥರ ಹಾಕಕ್ಕೆ ಒಬ್ಬರು 1400 ತೊಗೊಂತಾರೆ, 1300 ತೊಗೋತಾರೆ, 900 ತೊಗೋತಾರೆ. ಸೊ ನೋಡ್ಕೊಂಡು ಹಾಕ್ಸ್ಕೋರಿ. ಇಲ್ಲಾಂದ್ರೆ ಕೆಲವೊಂದು ಸಲ ಏನು ಮಾಡ್ಬಿಡ್ತಾರೆ, 4 ಮಂದಿ ಕೇಳ್ರಿ, ಅಂದ್ರೆ ಬಾಜು ಬಾಜು ಜನನ ಕೇಳ್ರಿ, ಎಷ್ಟು ಹಾಕ್ಸ್ಕೊಂಡ್ರಿ ನೀವು ಅಂಥೇಳಿ ನಾಲ್ಕು ಜನ ಕೇಳಿದ್ರೆ ಗೊತ್ತಾಗತ್ತೆ ನಿಮ್ಗೆ ರೇಟ್. ಇಲ್ಲಾಂದ್ರೆ ಮೋಸ ಮಾಡುವಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ಮತ್ತು ಇಂಪಾರ್ಟೆಂಟ್ ಇನ್ನೊಂದು ಏನಪ್ಪ ಅಂತಂದ್ರೆ, ನೋಡ್ರಿ ಇವಾಗ ಡೋರ್ ಲಾಕ್ ಕೊಟ್ರೆ ಏನು ಬೆನಿಫಿಟ್ ಅಥವಾ ನಾವೇ ನಿಂತು ಕಟ್ಸಿದ್ರೆ ಏನು ಬೆನಿಫಿಟ್, ಇದನ್ನ ನಿಮಗೆ ಬರ್ತಾ ಬರ್ತಾ ಗೊತ್ತಾಗತ್ತೆ ಹೋಗುತ್ತೆ. ಯಾಕಪ್ಪ ಅಂದ್ರೆ ಇದು ನಾವು ನಿಂತು ಕಟ್ಸತ್ತೀವಿ, ಅದೊಂದು ಡೋರ್ ಲಾಕ್ ಕೊಟ್ರೆ ಮತ್ತು ನಮ್ಮ ಇನ್ನೊಬ್ರಲ್ಲಿ ಕಟ್ಸಾತ್ರ ಮಣಿ. ಸೊ ನಾವ ನಿಂತು ನಾವ ಮಟೀರಿಯಲ್ ಕೊಡಿಸಿ ಕಟ್ಸಿಸಿದ್ರೆ ಎಷ್ಟು ದುಡ್ಡು ಖರ್ಚಾಗತ್ತೆ, ಅದ ದುಡ್ಡು ನಾವು ಅಂತಂದ್ರೆ ಈಗ 25 ಲಕ್ಷಕ್ಕೆ ನಾವು ಏನಾದ್ರ ಡೋರ್ ಲಾಕ್ ಕೊಟ್ಟರೆ ಹೆಂಗೆ ಮಟೀರಿಯಲ್ ಬೀಳುತ್ತೆ, ಅಥವಾ ಅದ 25 ಲಕ್ಷಕ್ಕೆ ನಾವು ಮಟೀರಿಯಲ್ ಕೊಟ್ಟು ಹಾಕ್ಸಿದ್ರೆ ಹೆಂಗೆ ಆಗುತ್ತೆ ಅನ್ನೋದನ್ನು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಸೊ ನಿಮಗೆ ಬೆಸ್ಟ್ ಯಾವುದು ಅನ್ನೋದು ನಿಮಗೆ ಮುಂದಿನ ದಿನಗಳಲ್ಲಿ ಗೊತ್ತಾಗುತ್ತೆ. ಮತ್ತು ಮೇನ್ ಇಂಪಾರ್ಟೆಂಟ್ ಆ ಥರ ಶೆಡ್ ಅಂದ್ರೆ ಸಿಮೆಂಟ್ ಗಿಮೆಂಟ್ ಇಡೋಕ್ಕಾಗಿರ್ಬೋದು, ಅಥವಾ ನಿಮ್ದು ನೀರಿನ ಮಷಿನ್ ಪೈಪ್ ಈ ಥರ ಸಣ್ಣ ಪುಟ್ಟ ಅದ್ರೊಳಗೆ ಇಡೋಕೆ ಒಂದು ಶೆಡ್ ಮಾಡ್ಬೇಕು. ಈ ಥರ ತಗಡಿನ ಶೆಡ್ಡು ಮಾಡ್ಬೋದು. ಆದ್ರೆ ನೀವು ಇನ್ನೂ ರೊಕ್ಕ ಉಳಿಸ್ತೀನಪ್ಪ ಅಂದ್ರೆ ಸುಮ್ಮ ಇಟ್ಟಂಗಿ ತರಿಸ್ರಿ. ಇಟ್ಟಂಗಿ ತೊಗೊಂಬಂದು ಅದಕ್ಕೆ ಸಿಮೆಂಟ್ ಹಾಕಂಗಿಲ್ಲ. ಅಲ್ಲೊಂದು ಮಣಿ ಕಟ್ಟ್ಯಾರ ಅಂತ ತೋರಿಸ್ತೀನಿ ನಿಮ್ಗೆ ಆಮೇಲೆ. ಅದು ಹೆಂಗೆ ಕಟ್ಟ್ರಪ್ಪ ಅಂದ್ರೆ ಇಟ್ಟಂಗಿಟ್ಟ ಮಣಿ ಕಟ್ಬಿಟ್ರ, ಕಟ್ಟಿ ಅದಕ್ಕೆ ಈ ಥರ ಮಣ್ಣು ಅಷ್ಟೇ ವರ್ಷಾರ. ಸೊ ಅಂದ್ರೆ ಅದು ಆಮೇಲೆ ಉಚ್ಕೊಂಡು ಆಮೇಲೆ ನೀವು ಕಂಪೌಂಡ್ ಕಟ್ಕೋಬೋದು, ಇಲ್ಲಾಂದ್ರೆ ಬ್ರಿಕ್ಸಿಂದನೂ ನೀವು ಮಣಿ ಕಟ್ಕೊಂಡು ಆಮೇಲೆ ಬ್ರಿಕ್ಸ್ನ ಆಮೇಲೆ ನೀವು ಕಂಪೌಂಡು ಹಾಕೋಬೋದು. ಸೊ ಈ ಥರ ಮಾಡಿದ್ರೆ ಏನಾಗುತ್ತಪ್ಪ ಅಂದ್ರೆ ಲಾಸ್ ಆಗುತ್ತೆ. ಹೆಚ್ಚು ಕಮ್ಮಿ ಇದು 21,000 22,000 ತನಕ ಬಂತು ಇದ್ರ ಖರ್ಚು. ಅಂದ್ರೆ ತಗಡಿನ ರೇಟ್ ಭಾಳ ರೇಟ್ ಜಾಸ್ತಿ ಐತಿ. ಮತ್ತು ಕಂಬ ತೊಗೋಬೇಕು, ಅದಕ್ಕೆ ಹಾಕೋರಿಗೆ ಒಂದು 3,000 ರೂಪಾಯಿ ಕೊಡ್ಬೇಕು. ಸೊ ಅದು ಸ್ವಲ್ಪ ಖರ್ಚುದಾಯಕ. ಈಗ ನಾವು ಹೊಳ್ಳಿ ಮಾರಕ್ಕೆ ಹೋದ್ರೂ ಹೆಚ್ಚು ಕಮ್ಮಿ ಒಂದು 10,000 ಬೇಡ 15,000 ಇಷ್ಟ ಬರುತ್ತೆ. ಒಂದು 7-8 ಸಾವಿರ ರೂಪಾಯಿ ಲಾಸ ನಮಗೆ. ಸೊ ಲಾಸ್ ಮಾಡ್ಕೋ ಬದಲಿ ನೀವು ಇಟ್ಟಂಗಿಲಿನ ಕಟ್ಟಿ ವಾಪಸ್ ಅದನ್ನು ನೀವು ಉಚ್ಕೊಂಡು ಕಂಪೌಂಡ್ ಹಾಕೋಬೋದು. ಸೊ ನಾನು ಮನೆ ಹೇಳಿದ್ದೆ, ನಮ್ಮ ಮನೆ ನಮ್ಮ ಮಾತು ಕೇಳಿಲ್ಲ. ಸೊ ನೀವು ಆ ತಪ್ಪು ಮಾಡೋಕೆ ಹೋಗ್ಬೇಡ್ರಿ. ನೀವು ಬ್ರಿಕ್ಸ್ ಅಥವಾ ಆ ಥರ ಇಟ್ಟಂಗಿ ಇದನ್ನು ಮೊದಲ ತರಿಸಿ, ಸ್ವಲ್ಪ ಸೈಟಿಂದ ಚೂರು ದೂರದಿಂದ ಕಟ್ಕೊಂಡು ಈ ಥರದ್ದು ಅದಕ್ಕೆ ಹಚ್ಕೊಂಬಿಡ್ರಿ. ಹಾಕ್ಕೊಂಡು ಅವ್ರು ಹಾಕ್ತಾರೆ, ಅವರು ಗೌಂಡಿಗಳಿಗೆ ಹೇಳ್ಬಿಟ್ರೆ ಅವ್ರು ಹಾಕೊಂಡ್ಬಿಡ್ತಾರೆ, ಅವ್ರಿಗೆ ಗೊತ್ತಾಕೈತಿ. ಆಮೇಲೆ ಅದನ್ನು ಉಚ್ಕೊಂಡು ನೀವು ಕಂಪೌಂಡು ಹಾಕೋಬೋದು. ಜಸ್ಟ್ ಇವಾಗ ಬಂದೆಲ್ಲ ಲೈನ್ ಕೊಟ್ಟಾರ ಇಂಜಿನಿಯರ್. ಇಲ್ಲಿ ನಮ್ಮದು ಟ್ಯಾಂಕೆ ಬರುತ್ತೆ ನೀರಿಂದ. ಹಿಂಗೆ I think ಒಂದು 6 ಇರ್ಬೋದು ಇದು. ಒಂದು 5ರಿಂದ 6 ಫುಟ್ ಕೆಳಗೆ ಹೋಗಿ ಮೇಲಿಂದ ಒಂದು 3 ಫೀಟ್ ತೊಗೋರಿ ಸಾಕು, ನೀರು ಹಿಡಿತೈತಿ. ಒಂದು 10ರಿಂದ 12, 13 ಸಾವಿರ ಲೀಟರ್ಸ್ ನೀರು ಹಿಡಿತಾವೆ ಅಂತ ಹೇಳ್ಯಾರ. ಸೊ ನೋಡೋಣಂತ, ಒಂದು ಇನ್ನೂ ಬೇಕಂದ್ರೆ ಇನ್ನೊಂದು ಫುಟ್ ಜಾಸ್ತಿ ಮಾಡ್ಕೊಂಡ್ರೆ ಅಪ್ರಾಕ್ಸಿಮೇಟ್ಲಿ ಒಂದು 15,000 ಲೀಟ್ರ್ ಆಗ್ಬೋದು. ಸೊ ನೋಡ್ಬೋದು ನೀವು, ಇಲ್ಲೆಲ್ಲ ಲೈನ್ ಔಟ್ ಹಾಕ್ಯಾರ. ಇವತ್ತು ಬರೋದಿಲ್ಲ ಮೋಸ್ಟ್ಲಿ, ಇವತ್ತು ತರ ತೆಗಿಯೋರು ಬರೋದಿಲ್ಲ, ನಾಳೆ ಬರ್ತಾರೆ. ನಾಳೆಗೆ ಅನ್ನೋಷ್ಟಿಗೆ ಇದು ಹಿಂಗೆ ಇರ್ಬೇಕು. ಸೊ ನೋಡಿದ್ರೆ ಮೇಲೆ ಮೋಡ ಆಗೈತಿ, ಮಳೆ ಆತಪ್ಪ ಅಂದ್ರೆ ಇದೆಲ್ಲ ಲೈನ್ ಊಟ ಅಳ್ಕೊಂತ ಚಾನ್ಸಸ್ ಇರುತ್ತೆ. ಸೊ ಅದಕ್ಕೆ ಫೋಟೋ ಹೊಡ್ಕೊಂಡು ಇಟ್ಕೊಂಡ್ಬಿಟ್ಟಿನಿ. ಆ್ಯಂಡ್ ಅಳತಿ ಮಾಡ್ಕೊಂಡ್ಬಿಟ್ಟಿದ್ದೆ, ಅಂದ್ರೆ ಕಂಬದಿಂದ ಎಷ್ಟೈತಿ ಅನ್ನೋದನ್ನು ಅಳತಿ ಮಾಡ್ಕೊಂಡು ಒಂದು ನೋಟ್ ಮಾಡಿ ಇಟ್ಕೊಂಡೈತಿ, ಎಮರ್ಜೆನ್ಸಿ ಇರಲಿ ಅಂತೇಳಿ. ಅಂದರೆ ಅಕಸ್ಮಾತ್ ಅಳಗ್ತಪ್ಪ ಅಂದ್ರೂ ಕೂಡ ವಾಪಸ್ ಅದನ್ನ ಅಳತಿ ಮಾಡ್ಕೊಂಡು ಹಾಕೋಬೋದು. ಜೊತೆಗೆ ಫೋಟೋ, ರೆಫರೆನ್ಸ್ ಫೋಟೋನೂ ಇರುತ್ತೆ, ಅದು ನೋಡ್ಕೊಂಡು ಹಾಕೋಬೋದು. ಸೊ ಹಿಂಗೈತಿ. ಸೊ ಇವಾಗಿನ್ನ ಟೈಮ್ 12 ಗಂಟೆ ಆಗೈತಿ. ಆಮೇಲೆ 2 ಗಂಟೆಗೆ ಬಂದು ನೀರು ಹೊಡಿಬೇಕು. ನೀರು ಹೊಡಿ ಮುಂದೆ ಸ್ವಲ್ಪ ಹುಷಾರಾಗಿ ಹೊಡ್ಕೋಬೇಕು ಅನ್ಕತನ. ಸೊ ಇವಾಗ ಬೆಳಗ್ಗೆ 2 ಟ್ರಿಪ್ ಕಲ್ಲು ಬಂದವು, ಕಟ್ಟಿ ಕಲ್ಲು ಅಂತ. ಸೊ ಎಲ್ಲ ಕಟ್ಕೊಳಕ್ಕೆ. ಸೊ ಇಲ್ಲಿ ಪೂರಾ ಹಾಕ್ಯಾರ ಲೈನ್ ಔಟ್. ನೋಡ್ರಿ, ನೀವು ಕೂಡ ಕರೆಸ್ರಿ, ಇಂಜಿನಿಯರ್ ಕಡೆನೇ ಹಾಕ್ಸಿಸ್ರಿ. ಒಮ್ಮೊಮ್ಮೆ ಏನು ಮಾಡ್ಬಿಡ್ತಾರೆ, ಗೌಂಡಿಗಳ ಹಾಕ್ಬಿಡ್ತೀವಿ ಅಂತಂತ ಹೇಳ್ಬಿಡ್ತಾರೆ. ಸೊ ಆಲ್ಮೋಸ್ಟ್ ಎಲ್ಲದಕ್ಕೂ ಇಂಜಿನಿಯರ್ಸ ಕರೆಸ್ರಿ, ಯಾಕಂದ್ರೆ ಅವ್ರಿಗೆ ಗೊತ್ತಿರುತ್ತೆ, ಪ್ಲ್ಯಾನ್ ಪ್ರಕಾರ ಬರೋಬ್ಬರಿ ಹಾಕ್ತಾರೆ ಅವ್ರು. ಅವ್ರು ಸ್ವಲ್ಪ ಊರಿಗೆ ಹೋಗಿದ್ರು ಅಥವಾ ಅವ್ರ ಮನೆ ಏನೋ ಪ್ರಾಬ್ಲಮ್ ಆಗಿತ್ತು, ಒಂದು 2-3 ದಿವಸ ಅವ್ರು ಸಿಗದೇ ಇದ್ರ ಕಾರಣ ನೀವು ಅವ್ರು 2-3 ದಿನ ಬಿಟ್ಟು ಬಂದು ನೀವು ಹಾಕ್ಸಿಸ್ರಿ. ಸುಮ್ಮನೆ ನೀವು 2-3 ದಿನ ಲೇಟ್ ಆಗುತ್ತೆ ಅನ್ನೋ ಸಂಬಂಧ ಅವ್ರನ್ನ ಕರೆಸ್ದೇನೆ ನೀವೇನಾದ್ರೂ ತಪ್ಪು ಮಾಡಿದ್ರೆ ಮುಂದೆ ನೀವು ದೊಡ್ಡ ಅದಕ್ಕೆ ಪರಿಣಾಮವನ್ನು ನೀವು ಉಣ್ಬೇಕಾಗತ್ತೆ. ಸೊ ಆದಷ್ಟು ಇಂಜಿನಿಯರ್ ಕರೆಸ್ರಿ, ಕರೆಸಿ ಅವ್ರ ಜೊತೆನ ನೀವು ಈ ಥರ ಲೈನೌಟ್ಸ್ ಆಗಿರ್ಬೋದು ಅಥವಾ ಏನೇ ಕಟ್ಟಡ ಕಟ್ಟೋ ಮುಂದೆ ಈ ಥರ ಕಾಲಮ್ ಹಾಕ್ಬೇಕಾದ್ರೆ, ಪುಟ್ಟಿಂಗ್ ಹಾಕ್ಬೇಕಾದ್ರೆ, ಈ ತಳಗೆ ಫಸ್ಟ್ ಫುಟ್ಟಿಂಗ್ ಹಾಕ್ತಾರೆ, ಅದಾದ್ಮ್ಯಾಗ ಕಾಲಮ್ ಹಾಕ್ತಾರೆ. ಸೊ ಅದಕ್ಕೆಲ್ಲದಕ್ಕೂ ಕರೆಸ್ರಿ, ಕರೆಕ್ಟ್ ಐತಲ್ಲ ಲೆವೆಲ್ ಚೆಕ್ ಮಾಡಿಸ್ರಿ ಇಂಜಿನಿಯರ್ ಕಡೆ. ಕಂಬಗಳೆಲ್ಲ ಕರೆಕ್ಟ್ ಅದಾವೆಲ್ಲ ಚೆಕ್ ಮಾಡಿರಿ. ಸೊ ಅದೆಲ್ಲ ಆದ್ಮ್ಯಾಗ ಈ ಅವ್ರು ಏನು ಹೇಳ್ತಾರೆ ಅದನ್ನ ಬರೋಬ್ಬರಿ ಮಾಡಿಸ್ಕೊರಿ.
ಓಕೆ, ಇವಾಗ ಸಾಯಂಕಾಲ 5 ಗಂಟೆ. ಮೂರನೇ ಸಲ ಇವಾಗ ಬಂದೀನಿ ನೀರು ಹೊಡ್ಯಾಕಂತೇಳಿ. ಎರಡು ಸಲ ಆಫ್ ಆಗೋದು ಆನ್ ಆಗುತ್ತೆ. ಯಾಕಂದ್ರೆ ಈ ಪೈಪ್ ಏನೈತೆ ನೋಡ್ರಿ, ಸ್ವಲ್ಪ ಚಲೋ ತಗೋರಿ. ನಾನು ಚಲೋ ತೊಗೊಂಡಿನಿ, ಬಟ್ ಅವಾಗ ಅವಾಗ ಮಣಿತೈತಿದೆ. ಮಣದಾಗ ಏನಾಗ್ಬಿಡುತ್ತಪ್ಪ ಅಂದ್ರೆ ಅಲ್ಲಿ ಪಟ್ ಅಂತೇಳಿ ಉಚ್ಕೊಂಡ್ಬಿಡುತ್ತೆ. ಉಚ್ಕೊಂಡ ತಕ್ಷಣ ಅಲ್ಲಿಂದ ನಾ ಮತ್ತೆ ಹೊಳ್ಳಿ ಬರ್ಬೇಕು. ಅಲ್ಲಿ ಪಟ್ ಅಂತ ಫಸ್ಟ್ ಬಟನ್ ಆಫ್ ಮಾಡಿ ಅದಾದ್ಮ್ಯಾಗ ಇಲ್ಲಿ ಹಾಕ್ಬೇಕು. ಯಾಕಂದ್ರೆ ಕರೆಂಟ್ ಐತಿ, ಹಂಗೆ ರಿಸ್ಕ್ ತೊಗೊಂಡು ಹಾಕಬಾರ್ದು ಆಗಿಂದಾಗ ಅಲ್ಲಿ. ಯಾಕಂದ್ರೆ ಅಲ್ಲಿ ಕರೆಂಟ್ ಇರೋದ್ರಿಂದ, ಮಿಷಿನ್ ಆನ್ ಆಗಿರೋದ್ರಿಂದ ನೀರು ಕರೆಂಟ್ ಎಳ್ಕೊಳ್ಳೋಂಥ ಸಂಭವ ಇರುತ್ತೆ. ಫಸ್ಟಲ್ಲಿ ಸ್ವಿಚ್ ಆಫ್ ಮಾಡಿ ಆಮೇಲೆ ಬಂದು ಹಾಕ್ಬೇಕು. ಸೊ ನೀವು ಹಂಗೆ ಮಾಡಿರಿ. ಇವಾಗ ಇವತ್ತಿನ ದಿನ ಮುಗೀತು, 3 ಟೈಮ್ ನೀರು ಹೊಡಿದಾತು, ಮುಗೀತು. ನಾಳೆ ಬರ್ತಾರೆ, ನಾಳೆ ಬಂದು ಇದನ್ನೆಲ್ಲ ತಕ್ಕೋತಾರೆ. ಸೊ ನಾಳಿನ ವಿಡಿಯೋದಾಗ ನಿಮಗೆ ಅದನ್ನ ತೋರಿಸ್ತೀನಿ. ಸೊ ಇವತ್ತಿಗೆ ಇಷ್ಟ. ಮತ್ತೇನಪ್ಪ ವಿಶೇಷತೆ ಅಂದ್ರೆ ಇವತ್ತು ಅಲ್ಟ್ರಾಟೆಕ್ ಸಿಮೆಂಟ್ ಕಂಪ್ನಿಯವರು ಬಂದಿದ್ರು. ಡಿಸ್ಟ್ರಿಬ್ಯೂಟ್ರು ಇಂಜಿನಿಯರ್ ಗೊತ್ತಿಲ್ಲ. ಸೊ ಅವ್ರೊಂದು ಗಾಡಿ ಬಂದಿತ್ತು ಅಲ್ಟ್ರಾಟೆಕ್ ಸಿಮೆಂಟ್ ವತಿಯಿಂದ. ಅವರು ಏನು ಮಾಡಿರಪ್ಪ ಅಂದ್ರೆ ಒಂದು ಮೀಟಿಂಗ್ ಇಟ್ಕೊಂಡ್ರಂತ. ಎಲ್ಲ ಯಾರೆಲ್ಲ ಮನೆ ಕಟ್ಟಿಸ್ತಾರಲ್ಲ ಓನರ್ಸ್, ಅವರೆಲ್ಲ ಒಂದು ಮೀಟಿಂಗ್ ಇಟ್ಕೊಂಡು ಆ ಸಿಮೆಂಟ್ ಬಗ್ಗೆ ಒಂದು ಮಾಹಿತಿನ ತಿಳಿಸ್ಕೊಡ್ತಾರೆ. ಸೊ ಅದು ಶನಿವಾರ ಐತಿ, ಸಾಧ್ಯವಾದ್ರೆ ಅದನ್ನು ನಿಮಗೆ ತೋರಿಸ್ತೀನಿ. ಅದರ ಮಾಹಿತಿನ ತಿಳ್ಕೊಂಡು ನಿಮಗೂ ಶೇರ್ ಮಾಡ್ತೀನಿ. ಅಲ್ಟ್ರಾಟೆಕ್ ಸಿಮೆಂಟ್ ನೀವೇನಾದರೂ ಹಾಕ್ಸಿದ್ರೆ ಅದರಿಂದ ಬೆನಿಫಿಟ್ಸ್ ಏನಂಥೇಳಿ. ಇದೇನು ಪ್ರಮೋಷನ್ ಅಲ್ಲ, ಬಟ್ ಅವ್ರು ಹೇಳೋದನ್ನು ನಿಮ್ಗೆ ಹೇಳ್ತೀನಿ ಅಷ್ಟೇ. ನೀವು ಹಾಕ್ಸ್ಕೋಬೋದು ಇಲ್ಲ ಬಿಡ್ಬೋದು. ಸೊ ವೆಯ್ಟ್ ಆ್ಯಂಡ್ ವಾಚ್, ಶನಿವಾರದ ಒಂದು ಸ್ಪೆಷಲ್ ವಿಡಿಯೋ ಬರೋದೈತಿ. ಸೊ ನಿಮ್ಮ ಸಪೋರ್ಟ್ ನಮಗೆ ಬೇಕಾ. ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ. ಆ್ಯಂಡ್ ನಿಮ್ಮನ್ನ ಮತ್ತೆ ಭೇಟಿ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ ಟೇಕ್ ಕೇರ್, ಟಾಟಾ, ಬಾಯ್. ಮತ್ತು ಇನ್ನೊಂದು ಏನಪ್ಪ ಅಂದ್ರೆ ನಮಗೆ ನೀರು ಅಲ್ಲಿ ಬೋರಿಂದ ಬರುತ್ತೆ. ಮೊದಲು ಏನಿತ್ತಪ್ಪ ಅಂದ್ರೆ ಬೋರ್ ಅದು ಹೊಲದಿತ್ತು. ಸೊ ಅದಕ್ಕೆ ಕರೆಂಟ್ ಫ್ರೀ ಇತ್ತು. ಇವಾಗ ಏನಾಗೈತಪ್ಪ ಅಂದ್ರೆ ಇಲ್ಲೆಲ್ಲ ಸೈಟ್ ಆಗ್ಯಾವಲ್ಲ, ಹೊಲ ಇದ್ದಿದ್ದು ಸೈಟ್ ಆಗೈತಿ. ಸೊ ಅದಕ್ಕೆ ಕಮರ್ಷಿಯಲ್ ಆಗೈತಿ. ಅದಕ್ಕೆ ಇವತ್ತು ಬಂದು ಕರೆಂಟ್ ಅನ್ನೋರು ಅದು ಮೋಟ್ರ್ ಕುಂಡ್ರಿಸಿ ಹೋದ್ರು ಅದಕ್ಕೆ. ಸೊ ನಾವು ಇನ್ಮ್ಯಾಗ ಏನಿದ್ರು ನೀರು ಯೂಸ್ ಮಾಡಿದ್ರೆ I think bill ಕೊಡ್ಬೋದು, ಕೊಡ್ಬೇಕು ಅನ್ಸುತ್ತೆ ಮೋಸ್ಟ್ಲಿ ಓನರ್ಗೆ. ನೋಡೋಣ, ಅದು ಮೀಟಿಂಗ್ ಮಾಡ್ಬೇಕು ಎಲ್ಲರೂ, ಎಲ್ಲ ಮನೆ ಕೊಡ್ಸೋರೆಲ್ಲ ಕೂತು ಒಂದು ನಿರ್ಧಾರಕ್ಕೆ ಬರ್ಬೇಕು. ಯಾವಾಗ ಯಾವ ಥರ ಬಿಲ್ ಕಟ್ಟಬೇಕು, ಎಲ್ಲರೂ ಕಟ್ಟಬೇಕು, ಹೆಂಗೆ ಏನು ಅನ್ನೋದನ್ನು, ಮತ್ತು ಟೈಮಿಂಗ್ ಏನು ಸೆಟ್ ಮಾಡ್ತಾರನ್ನ ಆ ಬೋರಿಂದ ಅದನ್ನೆಲ್ಲ ಕೇಳ್ಕೋಬೇಕು. ಸೊ ನೋಡೋಣ ಅಂತ ಏನಾಗತ್ತೆ ಅಂತೇಳಿ.